ಗ್ರಾಮ ವಿಕಾಸ ಪ್ರತಿಷ್ಠಾನ ಬಳ್ಪ ಕೇನ್ಯ ಗ್ರಾಮ ಉತ್ಸವ ಸಮಿತಿ ಆಶ್ರಯದಲ್ಲಿ ಬಳ್ಪ ಶಾಲಾ ಆವರಣದಲ್ಲಿ ನಿನ್ನೆ ಸಂಸದ ನಳಿನ್ ಕುಮಾರ್ ಕಟೀಲ್ ಇವರ ಸಂಸದರ ಆದರ್ಶ ಗ್ರಾಮ ಬಳ್ಪದ ಗ್ರಾಮೋತ್ಸವ ಹಾಗೂ ಎಂಟು ಕೋಟಿ ರು ವೆಚ್ಚದ ಆರು ಕಾಮಗಾರಿಗಳ ಲೋಕಾರ್ಪಣಾ ಕಾರ್ಯಕ್ರಮ ನಡೆದಿದೆ. ಲೋಕಾರ್ಪಣಾ ಕಾರ್ಯಕ್ರಮವನ್ನ ಕೇಂದ್ರದ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಮತ್ತು ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳ ಸಚಿವಾಲಯದ ರಾಜ್ಯ ಸಚಿವ ಭಗವಂತ್ ಖೂಬಾ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ಸಂಸದರ ಆದರ್ಶ ಗ್ರಾಮ ಯೋಜನೆಯಡಿ ಸಂಸದ ನಳಿನ್ ಕುಮಾರ್ ಕಟೀಲ್ ಇವರು ಬಳ್ಪ ಗ್ರಾಮ ಪಂಚಾಯತ್ ಅನ್ನ ಆಯ್ಕೆ ಮಾಡಿಕೊಂಡು ವಿವಿಧ ಅನುದಾನಗಳನ್ನು ಬಳಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೂಲಭೂತ ಸೌಕರ್ಯಗಳ ಕೆಲಸ ಮಾಡಿ ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸ ಮಾಡಿರುವ ನಳಿನ್ ಕುಮಾರ್ ಕಟೀಲ್ ಇವರು ಅಭಿನಂದನಾರ್ಹರು ಎಂದರು. ಒಡಿಯೂರು ಶ್ರೀ ಗುರುದೇವ ದತ್ತ ಸಂಸ್ಥಾನ ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನವನ್ನ ನೀಡಿದರು. ಸಂಸದ ನಳಿನ್ ಕುಮಾರ್ ಕಟೀಲ್ ಅಧ್ಯಕ್ಷತೆಯನ್ನ ವಹಿಸಿದ್ರು. ವಿಧಾನ ಪರಿಷತ್ ಸದಸ್ಯರಾದ ಕೋಟ ಶ್ರೀನಿವಾಸ ಪೂಜಾರಿ, ಪ್ರತಾಪ್ ಸಿಂಹ ನಾಯಕ್, ಶಾಸಕಿ ಭಾಗೀರಥಿ ಮುರುಳ್ಯ, ಮಾಜಿ ಸಚಿವ ಎಸ್ ಅಂಗಾರ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮೋಹನ್ ರಾಮ್ ಸುಳ್ಳಿ ಹಾಗೂ ಹಲವಾರು ಮಂದಿ ಉಪಸ್ಥಿತರಿದ್ದರು.
Nandana Ram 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 Maruti Vandita Ram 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 Maithili Nandana Ram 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 Maruti Vandita Ram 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 Rama Rama Ram Ram Jaya Rama Rama Rama.
ತೆಂಗಿನ ಮರಕ್ಕೂ ಮೇಲೆ ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟಾ ಹೇಳೆ, ಅಮ್ಮ ಟಾಟಾ ಹೇಳೆ. ಅಮ್ಮ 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 ನಮ್ಮ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ ಹಕ್ಕಿ ಹುಚ್ಚ ಚುಚ್ಚು.
ಆರು ಸಾವಿರ ಗುದ್ದಲಿ ತರ್ಸಿ, ಮೂರು ಸಾವಿರ ಒಡ್ಡರ ಕರ್ಸಿ, ಸಾಲು ಸಾಲಿಗೆ ಮಣ್ಣನ್ನು ಹಾಕ್ಸಯ್ಯೋ ನಾನಿಲ್ಲುವಳ್ಳಲ್ಲ.
ನೋಡಿ, ಬಳ್ಪ ಅನ್ನತಕ್ಕಂಥದ್ದು ಪ್ರದೇಶದಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆಗಳು ಇದು ಅರಣ್ಯ ಪ್ರದೇಶಗಳು ಜಾಸ್ತಿ. ಇಲ್ಲೆಲ್ಲವೂ ಫಾರೆಸ್ಟ್ ಇಲಾಖೆ ಒಳಗೆ ಸೇರ್ಪಡೆ. ನೀವೊಂದು ಮೆಸ್ಕಾಮ್ನವರು ವೈರ್ ಎಳಿಬೇಕಾದ್ರೂ ಫಾರೆಸ್ಟ್ ಪರ್ಮಿಷನ್ ಆಗಬೇಕು, ಒಂದು ರಸ್ತೆ ಕಾಮಗಾರಿ ಮಾಡಬೇಕಿದ್ರು ಫಾರೆಸ್ಟ್ ಪರ್ಮಿಷನ್ಸ್ ಬೇಕು. ಮತ್ತು ಇಲಾಖೆ ಇಲಾಖೆ ಒಳಗೆ ಸಮನ್ವಯತೆ ಸಮಸ್ಯೆಗಳಿದ್ದಾವೆ. ಈಗ ಮೆಸ್ಕಾಮ್ನವ್ರು ಮಾಡಿದಾಗ ಬಿ ಎಸ್ ಎನ್ ಎಲ್ನವ್ರು ಸಹಕಾರ ಕೊಡೋದಿಲ್ಲ, ಬಿ ಎಸ್ ಎನ್ ಎಲ್ನವ್ರು ಮಾಡಿದಾಗ ಬೇರೆ ಇಲಾಖೆಯವ್ರು ಕೊಡೋದಿಲ್ಲ, ವಾಟರ್ ಸಪ್ಲೈಗೆ ಅದರದ್ದೇ ಆಗಿರ್ತಕ್ಕಂಥ ಪೈಪ್ಲೈನ್ಗಳನ್ನೆಲ್ಲ ತಗೊಂಡು ಹೋಗ್ಲಿಕ್ಕೆ ಫಾರೆಸ್ಟ್ ಬಿಡೋದಿಲ್ಲ. ಹೀಗಾಗಿ ಕಾನೂನಾತ್ಮಕ ಸಮಸ್ಯೆಗಳು ಇಲ್ಲಿ ಭಾಳಷ್ಟಿದೆ. ಯಾವುದೇ ಗ್ರಾಮದಲ್ಲಿ ಈ ಸಮಸ್ಯೆಗಳನ್ನು ನಾವು ನೋಡಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಕೆಲವು ಇಂಪ್ಲಿಮೆಂಟ್ ಮಾಡಲಿ ಮಾಡಿದಾಗ ಕಾನೂನಿನ ಸಮಸ್ಯೆಗಳು, ಅಲ್ಲಿರ್ತಕ್ಕಂಥ ಪರ್ಮಿಷನ್ ಸಮಸ್ಯೆಗಳು, ಇಲಾಖೆ ಇಲಾಖೆಯ ಸಮನ್ವಯದ ಕೊರತೆಯಿಂದ ತಡ ಆಗಿದೆ. ಇದೆಲ್ಲವನ್ನು ಪೂರ್ತಿ ಮಾಡಿದಾಗ, ಯಾಕೆಂದರೆ ಇದರಲ್ಲೂ ಬದ ಪರಿವರ್ತನೆ ಆಗಬೇಕು, ನಾವೇ ಮಾಡಲಿಕ್ಕೆ ಆಗೋದಿಲ್ಲ. ಕಾನೂನು ಸಮಸ್ಯೆಗಳೆಲ್ಲ ಪರಿವರ್ತನೆ ಆಗಬೇಕು, ಅದನ್ನು ಭಾಳ ಸರಳೀಕರಣ ಮಾಡಬೇಕು. ಆದಾಗ ಮಾತ್ರ ಬಹಳ ಪ್ರಮುಖವಾಗಿ ನಾವು ಯೋಚನೆ ಮಾಡಿದ ರೀತಿಯಲ್ಲಿ ಅಷ್ಟೇ ವೇಗದಲ್ಲಿ ಕಾಮಗಾರಿಗಳನ್ನು ಮಾಡಲಿಕ್ಕಾಗುತ್ತೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.